Welcome back. So ಇವತ್ತು ಶ್ರೇಯೋದು ಬರ್ಡೇ. ಸೊ ಅದಕ್ಕೆ ಬೆಳಗ್ಗೆ ಬೆಳಗ್ಗೆನೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಅದಕ್ಕೆ ಇವತ್ತು ಏನೇನು ಪ್ರಿಪ್ರೇಷನ್ ಬೇಕು ಇವತ್ತೆಲ್ಲ ವ್ಲಾಗ್ ಹಾಕ್ತೀನಿ. ಸೊ ಫಸ್ಟ್ ಫ್ರೆಶ್ ಅಪ್ ಆಗಿ ಬರ್ತೀನಿ. ಸೊ ಗೈಸ್, ಈಗ ಫ್ರೆಶ್ ಅಪ್ ಎಲ್ಲ ಆಗಾಯಿತು. ಸೊ ಸದ್ಯಕ್ಕೇನು ಪ್ಲ್ಯಾನ್ ಇಲ್ಲ, ಜಸ್ಟ್ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ನೋಡ್ತಿದ್ದೀವಿ. ಅದಕ್ಕೆ ನೋಡೋಣ ಅಂತ, ಆಮೇಲೆ ಸಾಯಂಕಾಲ ಬೇಕಾದರೆ ಬರ್ಡೇ ಸೆಲೆಬ್ರೇಷನ್ ಎಲ್ಲ ಏನಾದರೂ ಸ್ಟಾರ್ಟ್ ಮಾಡೋಣ. ಇನ್ನೂ ತಲೇಲಿ ಏನೂ ಐಡಿಯಾ ಇಲ್ಲ. ಸೊ ಅವರೆಲ್ಲ ಬರ್ತಾರಲ್ಲ, ಹಾಗಾಗಿ ಹಾಗಾಗಿ ಮಾಡೋಣ ಅಂತ. ಸೊ ಬಲೂನ್ಸು ಅದು ಇದು ಎಕ್ಸೆಟ್ರಾ ಎಲ್ಲ ನಿನ್ನೆನೇ ತಂದಿಕ್ಕೊಂಡಿದ್ದೆ. ಇವತ್ತಾಗಲ್ಲ, ಎಲ್ಲ ತುಂಬ ರಶ್ ಇರತ್ತೆ, ಟೈಮ್ ಸಿಗಲ್ಲ ಅಂತ. ಅದಕ್ಕೆ ಬನ್ನಿ ಏನೇನು ನೋಡೋಣ. ಫಸ್ಟು ಗೈಸ್, ಈಗ ಚಪಾತಿ ಮಾಡೋಣ ಅಂತ ಬಂದಿದ್ದೀನಿ. ಜಗನ್ಗೆ ಟಿಫನ್ಗೆ ಹಾಕಬೇಕಲ್ಲ ಸ್ಕೂಲ್ಗೆ, ಅದಕ್ಕೆ ಚಪಾತಿ ಮಾಡೋಣ ಅಂತ ಬಂದೆ. ಸೊ ಈಗ ಟಿಫನ್ ಎಲ್ಲ ರೆಡಿ ಮಾಡಾಯ್ತಲ್ಲ, ಅದಕ್ಕೆ ಈಗ ಅವನ್ನ ಸ್ಕೂಲಿಗೆ ಕಳಿಸ್ಬಿಟ್ಟೆ. ಇವಾಗ ನಾನು ಶ್ರೇಯು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಿದ್ದೀವಿ. ಸೊ ಮನೆ ಹತ್ರ ನಿಯರ್ ಬೈ ಇದ್ದಿದ್ದು ಸೋಮೇಶ್ವರ ದೇವಸ್ಥಾನ ಅಂತ, ಅದಕ್ಕೆ ಇಲ್ಲಿಗೆ ಬಂದಿದ್ದೀವಿ. ಸೊ ಈಗ ನೆಕ್ಸ್ಟ್ ಬಂದಿದ್ದು ಕಬ್ಬಾಳಮ್ಮ ದೇವಸ್ಥಾನ ಅಂತ. ಸೊ ನೆಕ್ಸ್ಟ್ ಈಗ ರಾಧಾಕೃಷ್ಣ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ಈಗ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಾಯಿತು. ಸೊ ಹಾಗೆ ಬರ್ತಾನೆ ಚಿಕನ್ನು ತಗೊಬಂದೆ, ಅಡುಗೆ ಮಾಡೋಕ್ಕೆಲ್ಲ ಬೇಕಲ್ಲ ಬರ್ಡೇಗೆ ಸಾಯಂಕಾಲ, ಅದಕ್ಕೆ ಚಿಕನ್ ತಗೊಬಂದೆ.
ಹಾ.
ಇವತ್ತು ಎಲ್ಲ ಕುಕ್ಕಿಂಗ್ ಎಲ್ಲ ನಮ್ಮ ಅಣ್ಣಂದೇನೆ.
ಇಲ್ಲೇ ಐತೆ ಬಾಣ.
ಸೊ ಅದಕ್ಕೆ ನಮ್ಮ ಅಣ್ಣ ಬಂದಿದ್ರು. ಸೊ ಹಾಗೆ ಬರ್ತಾ ಎಲ್ರೂ ಪಿಕಪ್ ಮಾಡಬೇಕಿತ್ತಲ್ಲ, ಹಾಗೆ one by one, one by one pickup ಮಾಡ್ಕೊಂಡು ಬಂದ್ವಿ.
ಜಯ್ಯೋ ನಗು.
ಇಲ್ಲ.
ಸೊ ಟೊಮೊಟೊ, ಅದು ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಹಚ್ಕೊಂಡಿದ್ವಿ. ನನಗೆ ನನ್ನ ಫ್ರೆಂಡು ಗೀತಾ ಅಂತ ಅವ್ರು ಹೆಲ್ಪ್ ಮಾಡ್ತಿದ್ದಾರೆ. ಇವಳನ್ನ ರಶ್ಮಿತಾ ಗೊತ್ತಲ್ಲ. ಇನ್ನೂ ಕೇಕ್ ತರಲಿಲ್ಲ. ಅಲ್ಲೆಲ್ಲ ಹುಡುಕಿದ್ವಿ, ಬಟ್ ನಮಗೆ ಯಾವುದು ಕಂಫರ್ಟಬಲ್ ಅನಿಸ್ಲಿಲ್ಲ. ಅದಕ್ಕೆ ನಮ್ಮ ಅಣ್ಣನ ಮಗ ಇದ್ದ ಕುಶಾಲ್ ಅಂತ, ಅವನ್ನ ಮತ್ತು ರಶ್ಮಿತನ ಕಳಿಸ್ತಿದ್ದೆ. ಸೊ ಅದಕ್ಕೆ ಇನ್ನೇನಂತ ಸ್ವಲ್ಪ ಚಿಕನ್ ಎಲ್ಲ ಕಟ್ ಮಾಡ್ಕೋತಿದ್ದೆ ಅಷ್ಟೇ. ಸಾರು ಇನ್ನೇನು ಅರ್ಧಂಬರ್ಧ ಆಗಿದೆ, ಇನ್ನು ಆಗಬೇಕು ಸಾರೆಲ್ಲ. ನಮ್ಮ ಅಣ್ಣ ಎಲ್ಲ ಮಾಡಿಕೊಡ್ತಿದ್ದಾರೆ. ಆಗ್ಲಿಂದ ಬಲೂನೆಲ್ಲ ಕುತ್ಕೊಂಡು ಊದ್ತಿದ್ವಿ. ಸೊ ಇನ್ನು ಊದೋದಿದೆ, ತುಂಬ ಪ್ಯಾಕೆಟ್ಸ್ ಇದೆ. ಇದೊಂದು ಪ್ಯಾಕೆಟು, ಆ ಕಡೆ ಇನ್ನೊಂದು ಗೋಲ್ಡ್ ಇದೆ. ಸೊ ಅಷ್ಟೆಲ್ಲ ಊದಬೇಕು. ಇನ್ನು ಕೇಕ್ ತಗೊಬಂದು ಊದ್ರಿ ಅಂತ ಹೇಳಿದ್ರು. ಸರಿ ಅಂತ ಕೇಕ್ ತಗೊಬಂದು ಊದೋಣ ಅಂತ ಹೋಗ್ತಿದ್ದೀವಿ FB ಕೇಕ್ಸ್ಗೆ ಅಂತ. ಅಲ್ಲೆಲ್ಲ ಕೇಕೆಲ್ಲ ಪರ್ಚೇಸ್ ಮಾಡಾಯಿತು. ಸೊ ಹೋಗ್ತಿದ್ದೀವಿ ಮನೆಗೆ ಈಗ. ಮತ್ತೆ ರಿಓಪನ್ ಮಾಡಿ ನೋಡಿ, ಮಲ್ಕೊಬಿಟ್ಟಿದ್ದಾನೆ. ನಂಗೆ ಗೊತ್ತೇ ಇಲ್ಲ ಅವ್ನು ಮಲಗಿರೋದು. ಸೊ ಅದಕ್ಕೆ ಕೇಕ್ ಒಂದು ಸತಿ ತೆಗೆದು ನೋಡೋಣ ಅಂತ ನೋಡಿದೆ. ಚೆನ್ನಾಗಿತ್ತು, ನೋಡೋಕ್ಕೆ ಚೆನ್ನಾಗಿತ್ತು. ಟೇಸ್ಟಿಯಾಗಿರುತ್ತೋ ಗೊತ್ತಿಲ್ಲ. ಸೊ ನೋಡೋಣ ಹೆಂಗಿರ್ಬೋದೇನೋ ಗೊತ್ತಿಲ್ಲ. ಸರಿ ಅಂತ ಕೇಕ್ ಮಾತ್ರ ಸಖತ್ತಾಗಿತ್ತು. ರೈಟಿಂಗ್ ಕೂಡ ಅಷ್ಟೇ ಚೆನ್ನಾಗಿ ಬರೆದಿದ್ದಾರೆ. ಇವಾಗ ಬಲೂನೆಲ್ಲ ಒಂದು ಸೈಡ್ ಅಷ್ಟಾಗಿದ್ದು, ಎಲ್ಲ ಸತಿನೂ ಕರ್ವ್ ಆರ್ ಸರ್ಕಲ್ ಮಾಡ್ತಿದ್ವಿ. ಈ ಸತಿ ಬಾಕ್ಸ್ ಮಾಡೋಣ ಅಂತ ನೋಡ್ತಿದ್ದೀವಿ. ಎಲ್ಲರೂ ಎಲ್ಲ ಎಳ್ಳಿದ್ದೆ.
7 7.
ಆಗಲೇ ಲೇಟಾಗಿ ಹೋಗ್ಬಿಟ್ಟಿತ್ತು. ಸೊ ಅದಕ್ಕೆ ಫಟಾಫಟ್ ಅಂತ ಮಾಡೋಣ ಅಂತ ಮಾಡ್ತಿದ್ದೀವಿ. ಇನ್ನೂ ತುಂಬ ಜನ ಬರೋರಿದ್ದಾರೆ. ಸದ್ಯಕ್ಕೆ ಇಬ್ಬರು ಇದ್ದಾರೆ. ಅವರು ಕ್ಯಾಮ್ರಾ ಅಂದರೆ ಆಗಲ್ಲ ಅವ್ರಿಗೆ. ಇನ್ನು ಒಂದು ಸ್ವಲ್ಪ ಇತ್ತು ಬಲೂನ್ಸ್ ಎಲ್ಲ, ಅದಕ್ಕೆ ಇನ್ನೇನು ಊದ್ಬಿಟ್ಟು ಹಾಕ್ಬಿಡೋಣ ಅಂತ ಬಟರ್ಫ್ಲೈಸ್ ಸಹ ಎಲ್ಲ ಅಂಟಿಸಿದ್ವಿ. ಮೇಲೆ ಸ್ವಲ್ಪ ಲುಕ್ಕಾಗಿ ಕಾಣಿಸ್ಲಿ ಅಂತ ಬಟರ್ಫ್ಲೈ ಅಂಟಿಸಿದ್ದೆ ಅಷ್ಟೇ.
ಈಗ ಬರ್ತೈತೆ ನೋಡಿ.
ನಮ್ಮ ರಶ್ಮಿತಾ ಮೇಡಮ್ ಅವರು ಬಲೂನ್ ಉತ್ತವ್ರೆ. ಕಟ್ಟಕ್ ಬರಲ್ಲ ಅಂದ್ಬಿಟ್ಟು ಕಟ್ತವ್ರೆ. ಅಲ್ಲಿ ನೋಡಿ, ಪಾಪ ಏನು ಸಖತ್ತಾಗಿ ಆಟ ಆಡ್ತೈತೆ. ಇವಾಗ ಕಿತ್ತಾಕ್ತಾ ಢಮ್ ಅನ್ಬೇಕು ಇವಾಗ. ನಮ್ಮ ಅತ್ತೆ ಮೇಡಮ್ ಅವ್ರು ಇವಾಗ ಬಂದ್ಬಿಟ್ಟು ಫೋನ್ ನೋಡ್ಕೊಂಡು ಕೂತವ್ರಿ. ಕೆಲಸ ಮಾಡಿ ಬರ್ರಿ ಅಂದ್ರಿ. ಇದೊಂದು.
ಟೇಬಲ್ ಮೇಲೆಲ್ಲ ಸ್ವಲ್ಪ ಡೆಕೋರೇಷನ್ ಮಾಡು ಅಂದ್ರೆ ಅದಕ್ಕೆ ಮಾಡ್ತಿದ್ದೆ. ಇಲ್ಲಿ ಶ್ರೇಯುನ ಎದ್ದಿಲ್ಲ, ಮಲ್ಕೊಂಡಿದ್ದಾನೆ. ಅವನಿಗೆ ಪಾಪ ಎಬ್ಬರಿಸ್ತಿದ್ದಾನೆ, ಅವನು ಎದ್ದೇಳ್ತಿಲ್ಲ. ಮತ್ತು ಅವನು ಎದ್ದು ಮತ್ತೆ ಸ್ನಾನ ಮಾಡಿಸಿ ಎಲ್ಲ ರೆಡಿಯಾಗಿ, ನಿದ್ದೆಲಿ ಎದ್ನಲ್ಲ, ಅದಕ್ಕೆ ಅವ್ನಿಗೆ ಮೂಡೇ ಇಲ್ಲ ಬರ್ಡೇ ಸೆಲೆಬ್ರೇಟ್ ಮಾಡಬೇಕು ಅಂತ. ಇವಾಗೆಲ್ಲ ಆಲ್ಮೋಸ್ಟ್ ಎಲ್ಲ ಆಗಿದೆ. ಚಿಕನ್ ಐಟಮ್ಸು, ಸಾಂಬಾರು, ಫ್ರೈ, ಕಾಳು ಗೊಜ್ಜೆಲ್ಲ ಮಾಡಿದ್ವಿ. ನನ್ನ ಫ್ರೆಂಡ್ಸು ಮತ್ತು ಇನ್ನು ತುಂಬ ಗೆಸ್ಟೆಲ್ಲ ಬಂದಿದ್ದರು. ಎಲ್ಲ ಇನ್ನು ಪಾರ್ಟಿ, ಅವರಪ್ಪನೂ ಬಂದಿದ್ದರು. ಇನ್ನೇನು ಸೆಲೆಬ್ರೇಷನ್ ಆಗುತ್ತೆ.
ಎಲ್ಲ ಊಟಕ್ಕೆ ಕೂತಿದ್ದಾರೆ. ಆಗಲೇ ಇನ್ನೂ ಜಾಸ್ತಿ ಜನ ಕೂತಿದ್ರು. ಅವಾಗೆಲ್ಲ ತುಂಬ ಬ್ಯುಸಿ ಇದ್ನಲ್ಲ, ಅದಕ್ಕೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಎಲ್ಲ ಇವರೆಲ್ಲ ನಮ್ಮ ಫ್ಯಾಮಿಲಿ, ನಮ್ಮದು ಪುಟ್ಟ ಫ್ಯಾಮಿಲಿ, ಕ್ಯೂಟ್ ಫ್ಯಾಮಿಲಿ. ಅವ್ರದ್ದೆಲ್ಲ ವೀಡಿಯೋ ಮಾಡಿಕೊಂಡು ಇದ್ವಿ ಅಷ್ಟೇ guys. Thank you for watching my videos. Bye.